ತನ್ನ ಮೇಲೆ ಅಪವಾದ ಬಂದರೂ ತಾನು ಮಾಡದ ತಪ್ಪಿಗೆ ಶರಣಾಗಿ ತನ್ನ ಜೀವನದ ಸುಖವನ್ನು ತ್ಯಾಗ ಮಾಡಿ ಸಂಸಾರ ಶಾಂತಿಗಾಗಿ ತನ್ನ ಆರಾಧ್ಯ ದೈವದ ಮೇಲಿನ ಭಕ್ತಿಯನ್ನು ತೋರಿಸಿ ಶಿವನನ್ನು ಒಲಿಸಿದ ಆ ಮಹಾನ್ ವ್ಯಕ್ತಿ ತಿರುನೀಲಕಂಠನ್ ಕುಶನವರು. ಒಂದು ಕಾಲದಲ್ಲಿ ಚೋಳಮಂಡಲದಲ್ಲಿ ಪೊನ್ನಂಬಲ ಎಂಬ ಪುರವು ಚೋಳ ದೇಶದಲ್ಲಿ ತುಂಬಾ ಪ್ರಸಿದ್ಧಿಯನ್ನು ಹೊಂದಿತ್ತು. ಶಿವನು ಪೊನ್ನಂಬಲನಾಥ ಎಂಬ ಹೆಸರಿನಿಂದ ಆರಾಧಿಸುತ್ತಿದ್ದರು. ಈ ನಗರವು ಭಕ್ತರಿಗೆ ಹೆಸರು ಮಾಡಿತ್ತು. ಈ ಪುರದಲ್ಲಿ ಕುಂಬಾರ ಜನಾಂಗಕ್ಕೆ ಸೇರಿದ ತಿರುನೀಲಕಂಠರೆಂಬುವವರು ತಮ್ಮ ಧರ್ಮಪತ್ನಿ ಸತ್ಯವತಿಯೊಂದಿಗೆ ಮಹಾ ಶಿವಭಕ್ತನಾಗಿ ಜೀವಿಸಿದ್ದರು. ತಿರುನೀಲಕಂಠನ್ ಪೊನ್ನಂಬಲೇಶ್ವರನನ್ನು ದಿನಕ್ಕೆ ಮೂರು ಬಾರಿ ಭಕ್ತಿಯಿಂದ ಪೂಜಿಸುತ್ತಿದ್ದರು. ಒಂದು ದಿನ ಇರುಳಿನಲ್ಲಿ ಅರ್ಚನೆ ಮಾಡಿ ಮನೆಗೆ ಹಿಂದಿರುಗಿ ಬರುತ್ತಿದ್ದಾಗ ವೈಶ್ಯಗೃಹದ ವಿಲಾಸಿನಿಯೊಬ್ಬಳು ಊಟ ಮಾಡಿ ಕೈತೊಳೆದ ಎಂಜಲು ನೀರನ್ನು ಹೊರಗೆ ಎಸೆಯುವಾಗ ತಿರುನೀಲಕಂಠರ ಮೇಲೆ ಬೀಳಲು ಅವರು ವ್ಯಸನಗೊಂಡು ಶಂಭೋಕರ ಪೊನ್ನಂಬಲೇಶ ಎಂದು ಉಚ್ಚರಿಸಿದರು. ಇದನ್ನು ಕೇಳಿದ ವಿಲಾಸಿನಿ ಗಾಬರಿಗೊಂಡು ತಿರುನೀಲಕಂಠರ ಪಾದಕ್ಕೆ ಎರಗಿ ಮನೆಗೆ ಕರೆದುಕೊಂಡು ಹೋಗಿ ಸುಗಂಧಭರಿತ ಪರಿಮಳ ಸಲೀಲದ ಮಜ್ಜನ ಮಾಡಿಸಿ ಕ್ಷಮೆಯಾಚಿಸಿದಳು. ಸಮಯ ಮೀರಿ ಮನೆಗೆ ಬಂದ ತಿರುನೀಲಕಂಠರು ಸುಗಂಧಭರಿತರಾದದ್ದನ್ನು ಕಂಡು ಸತ್ಯವತಿಯು ಶಂಕೆಗೆ ಒಳಗಾಗಿ ಮನಸ್ಸಿಲ್ಲದ ಮನಸ್ಸಿಂದ ದೂರದಿಂದಲೇ ಉಪಚರಿಸಿದಳು. ಪತ್ನಿಯ ಭಾವನೆಯನ್ನು ಗಣಪಸಿ ಗಮನಿಸಿದ ತಿರುನೀಲಕಂಠರು ನಸುನಗುತ್ತಾ ಪ್ರೀತಿಯಿಂದ ಸತ್ಯವತಿಯ ಸೆರಗನ್ನು ಹಿಡಿಯಲೆತ್ನಿಸಿದಾಗ ಎನ್ನ ಮುಟ್ಟಿದೊಡೆಯಡೆ ಪೊನ್ನಂಬಲನಾಥನ ಆಣೆ ಎಂದು ಸತ್ಯವತಿ ಆಣೆ ಇಡುವಳು. ಶಿವನ ಆಣೆಗೆ ಕಟ್ಟುಬಿದ್ದ ದಂಪತಿಗಳು ಪರಸ್ಪರ ಮುಟ್ಟದೆ ಎಂಬತ್ತು ವರ್ಷಗಳನ್ನು ಕಳೆದು ವೃದ್ಧರಾದರು. ಆದರೆ ಅವರು ಜಗತ್ತಿಗೆ ಆದರ್ಶ ದಂಪತಿಗಳಾಗಿದ್ದರು. ಆದರೆ ಅವರ ಶಾಂತ ಮುಖದ ಹಿಂದೆ ಒಂದು ಘೋರವಾದ ಪ್ರತಿಜ್ಞೆ ಇತ್ತು. ಹೀಗೆ ವರ್ಷಗಳೇ ಕಳೆದವು. ಯೌವನ ಮರೆಯಾಯಿತು. ಆದರೆ ಮಾಡಿದ ಪ್ರತಿಜ್ಞೆ ದೃಢವಾಗಿತ್ತು.
ಇದನ್ನು ಅರಿತ ಶಿವನು ತನ್ನ ಅನಂತ ಕರುಣೆಯಿಂದ ತಿರುನೀಲಕಂಠನ್ ಅವರ ಆತ್ಮದಲ್ಲಿ ಉರಿಯುವ ಶಿವಜ್ಯೋತಿಯನ್ನು ಜಗತ್ತು ನೋಡುವ ಕಾಲ ಬಂದಿದೆ ಎಂದು ನಿರ್ಧರಿಸಿದನು. ಹೀಗೆ ಒಂದು ದಿನ ಶಿವನು ಅಲೆದಾಡುವ ಒಂದು ಶಿವಯೋಗಿಯ ವೇಷ ಧರಿಸಿ ಅವರ ಮನೆಗೆ ಸರಳವಾದ ಒಂದು ಮಣ್ಣಿನ ಬಟ್ಟಲನ್ನು ತೆಗೆದುಕೊಂಡು ಬಂದನು. ಶಿವಯೋಗಿಯು ತಿರುನೀಲಕಂಠನವರ ಜೊತೆ ಹೀಗೆಂದರು, ನಾನು ಬಹಳ ದೂರ ಪ್ರಯಾಣಿಸುತ್ತಿದ್ದೇನೆ. ನನ್ನ ಕೈಯಲ್ಲಿ ಇರುವ ಈ ಬಟ್ಟಲು ಸಾಮಾನ್ಯವಲ್ಲ. ಇದು ಅಕ್ಷಯ ಪಾತ್ರೆಯಂತೆ ಕೇಳಿದ್ದನ್ನೆಲ್ಲ ಕೊಡುವ ಪಾತ್ರೆಯಾಗಿದೆ. ಇದು ಒಂದು ದೈವಿಕ ಸಂಪತ್ತು. ಇದನ್ನು ಇಡಲು ನನಗೆ ಒಂದು ಸುರಕ್ಷಿತ ಬೇಕಾಗಿದೆ. ಹಾಗಾಗಿ ನೀವು ಇದನ್ನು ಇಟ್ಟುಕೊಂಡು ನಾನು ಬಂದಾಗ ನನಗೆ ಹಿಂತಿರುಗಿಸುವಿರಾ ಎಂದು ಬಹಳ ಮೃದುವಾಗಿ ಪ್ರಶ್ನಿಸಿದರು. ಶಿವನ ಈ ನಾಟಕದ ಬಗ್ಗೆ ತಿಳಿಯದ ತಿರುನೀಲಕಂಠನ್ ಅವರು ಅವರನ್ನ ಮನೆಯೊಳಗೆ ಸ್ವಾಗತಿಸಿ, ದಯವಿಟ್ಟು ಒಳಗೆ ಬನ್ನಿ ಸ್ವಾಮಿ, ನಿಮ್ಮ ಪಾದಗಳಿಗೆ ವಿಶ್ರಾಂತಿ ನೀಡಿ, ಆಹಾರವನ್ನು ಸ್ವೀಕರಿಸಿ ಮತ್ತು ನಾನು ನಿಮ್ಮ ಈ ದೈವಿಕ ಬಟ್ಟಲನ್ನು ನನ್ನ ಜೀವದಂತೆ ಕಾಪಾಡಿಕೊಳ್ಳುತ್ತೇನೆ. ತಾವು ನಿಶ್ಚಿಂತೆಯಿಂದ ಇದನ್ನು ಇಲ್ಲಿ ಬಿಟ್ಟು ಹೋಗಿ ಬನ್ನಿ ಎಂದರು. ಹೀಗೆ ಆ ಶಿವಯೋಗಿಯು ಕೊಟ್ಟ ಆ ಬಟ್ಟಲನ್ನು ಸುರಕ್ಷಿತವಾಗಿ ಮನೆಯಲ್ಲಿ ಇಟ್ಟರು. ಹೀಗೆ ದಿನಗಳು ಕಳೆದವು ಮತ್ತು ಯೋಗಿ ಹಿಂತಿರುಗಿದರು. ಅವನ ಬಟ್ಟಲನ್ನು ಕೇಳಿದರು. ಮನೆಯೆಲ್ಲ ಹುಡುಕಿದರೂ ಸಿಗದ ಬಟ್ಟಲನ್ನು ಯೋಚಿಸಿ ತಿರುನೀಲಕಂಠಂ ಅವರ ಮುಖದಲ್ಲಿ ಸಣ್ಣವಾಯಿತು. ಪ್ರತಿಯೊಂದು ಮೂಲೆಯನ್ನು, ಪ್ರತಿಯೊಂದು ಕಪಟನ್ನು, ಪ್ರತಿಯೊಂದು ಕೋಣೆಯನ್ನು ಹುಡುಕಿದರು. ಆದರೆ ಅದು ಎಲ್ಲೂ ಕಾಣಲಿಲ್ಲ. ಅವನ ಕೈಕಾಲುಗಳು ನಡುಗಲಾರಂಭಿಸಿದವು. ಮತ್ತೆ ಎದೆಯಲ್ಲಿ ಭಯವು ಆವರಿಸಿತು. ಅವರು ಮೆಲ್ಲನೆ ಯೋಗಿಯ ಮುಂದೆ ಬಂದು, ನಿಮ್ಮ ಬಟ್ಟಲು ಕಾಣೆಯಾಗಿದೆ ಎಂದರು. ಆಗ ಯೋಗಿಯು ಅವರು ಮೆಲ್ಲನೆ ಯೋಗಿಯ ಮುಂದೆ ಬಂದು ನಿಮ್ಮ ಬಟ್ಟಲು ಕಾಣೆಯಾಗಿದೆ ಎಂದರು ಮತ್ತು ಯೋಗಿಗೆ ನಮಸ್ಕರಿಸಿದರು. ಮತ್ತು ನಿಮಗೆ ನಾನೇ ಒಂದು ಬಟ್ಟಲನ್ನು ತಯಾರಿಸಿಕೊಡುತ್ತೇನೆ, ಅದನ್ನು ಸ್ವೀಕರಿಸಿ ಎಂದು ನಮ್ರತೆಯಿಂದ ಕೇಳಿಕೊಂಡನು. ಆಗ ಯೋಗಿಯು ಕುಪಿತಗೊಂಡರು. ನಿಮ್ಮ ಈ ನಾಟಕದ ಮಾತುಗಳು ನನಗೆ ಬೇಡ. ನೀವು ನನ್ನ ಆ ದೈವಿಕ ಬಟ್ಟಲನ್ನು ಕಳ್ಳತನ ಮಾಡಿದ್ದೀರಿ. ನನಗೆ ಅದೇ ಬಟ್ಟಲು ಕೊಡಿ ಎಂದು ಗದರಿಸಿದರು.
ಯೋಗಿಯ ಆಪಾದನೆಯನ್ನು ಕೇಳಿದ ತಿರುನೀಲಕಂಠನ್ ನಿಂತಲ್ಲಿಯೇ ಕುಸಿದರು. ಅವರ ಕಣ್ಣುಗಳಲ್ಲಿ ಕಣ್ಣೀರು ಸುರಿಯಲಾರಂಭಿಸಿತು. ಮತ್ತೆ ಅವರು, ಇಲ್ಲಿ ನಾನು ದೇವರ ಮೇಲೆ ಪ್ರಮಾಣ ಮಾಡುತ್ತೇನೆ, ನಾನು ಸತ್ಯವನ್ನೇ ಹೇಳುತ್ತೇನೆ, ನಾನು ನಿಮ್ಮ ಬಟ್ಟಲನ್ನು ಕದ್ದಿಲ್ಲ ಎಂದರು. ಆಗ ಅವರ ಹೆಂಡತಿ ಮುಂದೆ ಬಂದರು. ಅವರ ಧ್ವನಿ ನಡುಗುತ್ತಿತ್ತು. ಆದರೆ ಬಲವಾಗಿ ನನ್ನ ಗಂಡ ತನ್ನ ಜೀವನದಲ್ಲಿ ಎಂದೂ ಸುಳ್ಳನ್ನು ಹೇಳಿಲ್ಲ ಎಂದು ಯೋಗಿಯ ಮುಂದೆ ಪ್ರಾರ್ಥಿಸಿದರು. ಆದರೆ ಯೋಗಿ ಅವರ ಮಾತನ್ನು ಕೇಳಲಿಲ್ಲ. ಅವರು ಗ್ರಾಮಸ್ಥರನ್ನೆಲ್ಲ ಒಟ್ಟುಗೂಡಿಸಿದರು. ಕುಂಬಾರನ ಮೇಲೆ ಆರೋಪವನ್ನು ಮಾಡಿದರು. ಆದರೆ ಮೊದಲು ಊರಿನವರೆಲ್ಲ ಕುಂಬಾರನ ಪರವಾಗಿ ಯೋಗಿಯ ಜೊತೆ ವಾದ ಮಾಡಿದರು. ಮತ್ತೆ ಕುಂಬಾರನ ಪರವಾಗಿಯೇ ಗ್ರಾಮಸ್ಥರು ನಿಂತರು. ಅವನು ಯಾವಾಗಲೂ ತಪ್ಪು ಮಾಡುವುದಿಲ್ಲ ಎಂದು ಗಟ್ಟಿ ಧ್ವನಿಯಲ್ಲೇ ಹೇಳಿದರು. ಆದರೆ ಯೋಗಿಯು ಮಾತನ್ನು ಕೇಳಿಸದೆ ಮತ್ತಷ್ಟು ಕುಪಿತನಾದನು. ಸರಿ, ಅವನು ಮುಗ್ಧನಾಗಿದ್ದರೆ ಪ್ರಕೃತಿಯನ್ನು ಸಾಕ್ಷಿಯಾಗಿಸಿ ನನ್ನ ಪರೀಕ್ಷೆಯನ್ನು ಸ್ವೀಕರಿಸಲಿ ಎಂದು ಹೇಳಿದರು. ಅದಕ್ಕೆ ಗ್ರಾಮಸ್ಥರು ಒಪ್ಪಿದರು. ಯೋಗಿಯು ಹೇಳಿದನು ತಿರುನೀಲಕಂಠನ್ ಅವರಿಗೆ, ನೀವು ನಿಮ್ಮ ಹೆಂಡತಿಯ ಜೊತೆ ದೇವಾಲಯದ ನದಿಗೆ ಪ್ರವೇಶ ಮಾಡಿ ಪ್ರತಿಜ್ಞೆ ಮಾಡಿ ಎಂದನು. ತಿರುನೀಲಕಂಠನ್ ಮತ್ತೆ ದಿಗ್ಭ್ರಮೆಗೊಂಡನು. ಯೋಗಿಯ ಮಾತು ತುಂಬಾ ಭಾರವೆನಿಸಿತು. ಒಮ್ಮೆ ಹೆಂಡತಿಯ ಕಡೆಗೆ ತಿರುಗಿ ನೋಡಿದರು. ಅವರು ದೀರ್ಘವಾಗಿ ಒಬ್ಬರನ್ನೊಬ್ಬರು ನೋಡಲಾರಂಭಿಸಿದರು. ದಶಕಗಳಿಂದ ಪಾಲಿಸುತ್ತಿದ್ದ ಮೌನ ಪ್ರತಿಜ್ಞೆಯ ಬಗ್ಗೆ ಹಳ್ಳಿಯಲ್ಲಿ ಯಾರಿಗೂ ತಿಳಿದಿರಲಿಲ್ಲ. ಅವರ ಪ್ರತಿಜ್ಞೆ ಇಂದು ಸಂಕಟಕ್ಕೆ ಕಾರಣವಾಯಿತು. ಏನೂ ಮಾತನಾಡದೆ ಸುಮ್ಮನಿದ್ದರು. ಆ ದಂಪತಿಯನ್ನು ಕಂಡು ಯೋಗಿಯು ಇದು ಹಿಂಜರಿಕೆ ಎಂದು ಭಾವಿಸಿ ಮುಗುಳ್ನಕ್ಕನು ಮತ್ತು ಗ್ರಾಮಸ್ಥರನ್ನು ಕಂಡು, ನೋಡಿ, ಅವನು ಹಿಂಜರಿಯುತ್ತಿದ್ದಾನೆ, ಏಕೆಂದರೆ ಅವನು ತಪ್ಪಿತಸ್ಥ ಎಂದನು. ಅಲ್ಲಿಯ ತನಕ ಅವನನ್ನು ಗೌರವಿಸುತ್ತಿದ್ದ ಗ್ರಾಮಸ್ಥರು ಪಿಸುಗುಟ್ಟಲು ಪ್ರಾರಂಭಿಸಿದರು. ಅವನು ಅದನ್ನು ಏಕೆ ಸ್ವೀಕರಿಸುತ್ತಿಲ್ಲ ಎಂದು ಪ್ರಶ್ನೆಗಳನ್ನು ಸುರಿಯಲಾರಂಭಿಸಿದರು. ಇತ್ತ ತಿರುನೀಲಕಂಠನ್ನವರಿಗೆ ಒತ್ತಡ ಹೆಚ್ಚಾಯಿತು. ಸ್ವಲ್ಪ ಹೊತ್ತು ಮೌನವಾಗಿದ್ದ ದಂಪತಿ ಕೊನೆಗೆ ತಿರುನೀಲಕಂಠನ್ ಮುಂದೆ ಬಂದು ಸಭೆಯನ್ನುದ್ದೇಶಿಸಿ ಹೀಗಂದರು: ನಾನು ನನ್ನ ಹೆಂಡತಿಯನ್ನು ವರ್ಷಗಳಿಂದ ಸ್ಪರ್ಶಿಸಿಲ್ಲ. ಆದರೆ ಅದು ಕೋಪದಿಂದಲ್ಲ, ಭಕ್ತಿಯಿಂದ. ಅವಳು ಒಮ್ಮೆ ದೇವರ ಹೆಸರನ್ನು ಹೇಳುತ್ತಾ ನನ್ನನ್ನು ನಿಷೇಧಿಸಿದ್ದಳು. ಅಂದಿನಿಂದ ನನ್ನ ಆರಾಧ್ಯ ದೈವದ ಸಾಕ್ಷಿಯಾಗಿ ನಾನು ಯಾವುದೇ ಹೆಣ್ಣನ್ನು ಮುಟ್ಟಿಲ್ಲವೆಂದು ಮುಟ್ಟುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದೇನೆ.
ಒಂದೊಮ್ಮೆ ಗ್ರಾಮಸ್ಥರು ಚಕಿತಗೊಂಡರು ಮತ್ತು ಕೆಲವರು ಮೆಲ್ಲಗೆ ಹಿಂದೆ ಸರಿದರು. ಇನ್ನು ಕೆಲವರು ಅವರಿಗೆ ವಿಸ್ಮಯದಿಂದ ನಮಸ್ಕರಿಸಿದರು. ಆಗ ಯೋಗಿ ಹೀಗೆಂದರು, ಒಂದು ಪ್ರತಿಜ್ಞೆಯನ್ನು ವರ್ಷಗಳ ಕಾಲ ಮೌನವಾಗಿ ಪಾಲಿಸಿರುವುದೇ ಸತ್ಯವಾದರೆ ದೇವರು ನಿರ್ಧರಿಸಲಿ. ನಿಮ್ಮ ನಡುವೆ ಮರದ ಕೋಲನ್ನು ಹಿಡಿದು ದೇವಸ್ಥಾನದ ಕೊಳದ ನೀರಿಗೆ ಹೆಜ್ಜೆ ಹಾಕಲು ಹೇಳಿದರು. ದಂಪತಿಗಳು ಒಪ್ಪಿದರು. ಬಿಸಿ ಸತ್ಯವನ್ನು ನೆನೆಸುತ್ತಾ ಶರಣಾಗತಿಯಲ್ಲಿ ಕಣ್ಣುಗಳನ್ನು ಮುಚ್ಚಿ ನೀರಿಗೆ ಹೆಜ್ಜೆ ಹಾಕಿದರು. ಕೊಳದ ನೀರು ಸ್ಪರ್ಶವಾಗುತ್ತಿದ್ದಂತೆ ಅವರ ಪ್ರತಿಜ್ಞೆಯ ದಿನ ಇದ್ದಂತ ಯೌವನ ಮರಳಿ ಬಂತು. ಆ ಸಮಯ ದೈವಿಕ ಬೆಳಕು ಅಲ್ಲಿ ಮಿನುಗಿತು. ಇದ್ದಕ್ಕಿದ್ದಂತೆ ಆಕಾಶದಲ್ಲಿ ದಿವ್ಯ ಬೆಳಕು ಕಾಣಿಸಿತು. ಅದರಲ್ಲಿ ನಂದಿಯ ಮೇಲೆ ಶಿವಪಾರ್ವತಿಯೇ ಕುಳಿತು ಕಾಣಿಸಿಕೊಂಡರು. ಆಗಷ್ಟೇ ಯೋಗಿ ಕಾಣೆಯಾದರು. ಶಿವನು ನಗುತ್ತಾ ಹೇಳಿದನು, ನಾನೇ ಆ ಯೋಗಿ. ಇದು ನಿಮ್ಮ ಭಕ್ತಿಯ ಮೇಲೆ ನನ್ನ ಪರೀಕ್ಷೆ. ಹಾಗೆ ಶಿವನು ಅವರ ಭಕ್ತಿಯನ್ನು, ಶಿಸ್ತನ್ನು ಹೊಗಳಿ. ಕುಂಬಾರ ದಂಪತಿಗಳಿಗೆ ಶಿವನು ಹೀಗೆಂದನು, ನೀವು ಇಲ್ಲಿ ನಿಮ್ಮ ಕರ್ತವ್ಯಗಳನ್ನೆಲ್ಲ ಮುಗಿಸಿದ ಮೇಲೆ ನನ್ನೊಂದಿಗೆ ಐಕ್ಯವಾಗುತ್ತೀರಿ. ತಿರುನೀಲಕಂಠನ ಪ್ರತಿ ಪೂಜೆಯು ಮತ್ತೆ ನಿಮಗೇ ಸೇರುತ್ತದೆ. ಇಂದಿನಿಂದ ತಿರುನೀಲಕಂಠ ಎಂಬ ಹೆಸರು ನಿಮಗೆ ಶಾಶ್ವತವಾಗಿರುತ್ತದೆ ಎಂದು ವರವನ್ನು ಇತ್ತನು. ದಂಪತಿಗಳು ಆನಂದದಿಂದ ಶಿವನಲ್ಲಿ ಶರಣಾದರು. ಎಸ್ ವೀಕ್ಷಕರೇ, ನಮ್ಮ ಜೀವನದಲ್ಲಿ ಆಧ್ಯಾತ್ಮಿಕ ಚಿಂತನೆ ನಮ್ಮನ್ನು ಎಲ್ಲಿಯ ತನಕ ಮುಟ್ಟಿಸುತ್ತದೆ ಮತ್ತು ಯಾವುದೇ ಸಮಯದಲ್ಲಿ ಅದು ನಮಗೆ ಉತ್ತಮ ಸ್ಥಾನವನ್ನು ನೀಡುತ್ತದೆ ಎಂದು ಈ ಕಥೆಯ ಸಾರಾಂಶವಾಗಿತ್ತು. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಯಾರು ಜೀವನದಲ್ಲಿ ತುಂಬಾ ಚಿಂತೆಯನ್ನು ಅನುಭವಿಸುತ್ತಿದ್ದಾರೆಯೋ ಅವರಿಗೆ ಈ ಕತೆ ಧೈರ್ಯ ತುಂಬಲಿ. ಇಂತಹ ಇನ್ನಷ್ಟು ಕತೆಗಳಿಂದ ನಮ್ಮ ಜೀವನ ಸಂತೋಷದಿಂದಿರಲಿ ಎಂದು ಅನೇಕ ಕತೆಗಳನ್ನು ನಿಮಗೆ ನೀಡಬಯಸುತ್ತೇವೆ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲವೋ ಹಿಂದೆ ಸಬ್ಸ್ಕ್ರೈಬ್ ಆಗಿ ಮೇಲೆ ಕಾಣುವಂತ ಬೆಲ್ ಬಟನ್ ಅನ್ನು ಒತ್ತಿಬಿಡಿ ಸ್ನೇಹಿತರೆ. ಮುಂದಿನ ಕತೆಗಳು ಶೀಘ್ರ ನಿಮ್ಮನ್ನು ತಲುಪಲಿ ಎಂದು ಆಶಿಸುತ್ತೇವೆ. ನಮ್ಮ ಈ ಪ್ರಯತ್ನ ನಿಮ್ಮ ಜೀವನದಲ್ಲಿ ಸಣ್ಣ ಬದಲಾವಣೆಯನ್ನು ತಂದರೂ ನಮಗೆ ಸಂತೋಷವೆಂದು ತಿಳಿಸುತ್ತಾ ಶಿವಾರ್ಪಣಮಸ್ತು.